ಬಾರಿ ಎಷ್ಟನೇ ಬಾರಿ ಬಂದಿದ್ದೀವಪ್ಪ ಬಸವರಾಜ್? ಎರಡನೇ ಬಾರಿ ಬಂದಿದ್ದೀವಿ.
ಎರಡನೇ ಬಾರಿ ಆಯ್ತು ಸರ್.
ಇದು ಕೊನೆ.
ಈಗ ಇಲ್ಲ, ಯಾಕೆ ಸರ್ ಈಗ?
ಮಾಡು ಇಲ್ಲವೇ ಮಾಡು.
ಆಯ್ತು ಆಯ್ತು
ಯಾರ ಹೇಳಿದ್ರು ನಮ್ಮ ಗುರುಗಳು ಒಬ್ಬರು, ಅವ್ರ ಹತ್ರ ಗೋಗರಿ ಬೇಡಿ, ಸಿದ್ದರಾಮಯ್ಯನ ಕರೆಸ್ಕೊತೀವಿ ನಾವು.
ಆಯ್ತು ಸರ್.
ಆ ಒಂದು ದೊಡ್ಡ ಹೋರಾಟ ಹಾಕ್ತಾ ಇದ್ದೀವಿ, ಓಟ್ ಹಾಕ್ತಾ
ಈಗ ಹಾಂ,
ತಕೊಳ್ಳಿ,
ಇದ್ದೀವಿ.
ಆಯ್ತಾಯ್ತು.
ಅವರು ಮಾತಾಡ್ಲಿ ಬಿಡಿ.
ಹಾಂ
ಈಗ ತಾವು ಏನು ಚಳವಳಿ ಮಾಡ್ತಾ ಇದ್ರಿ ನಿನ್ನೆಯಿಂದ, ಅದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತಂದಿದ್ದೀವಿ. ನೆನ್ನೆನೇ ತಂದ್ವಿ, ಈ ಥರ ಆಗಿದೆ, ನಾವು ಲಾಸ್ಟು ಮೀಟಿಂಗ್ ಮಾಡಿ ಕಳಿಸಿದ್ವಿ, ಅದ್ರ ಬಗ್ಗೆ ಕೆಲಸ ಆಗಿಲ್ಲ. ಅದ ಬಗ್ಗೆ ಕೆಲಸ ಆಗದೇ ಇರೋ ಬಗ್ಗೆ ಕಂಪ್ನಿಗಳು ಕೆಲಸ ಕೊಟ್ಟಿಲ್ಲ ಅಂತೇಳಿ ಅವರು ಚಳವಳಿ ಮಾಡ್ತಾ ಇದ್ದಾರೆ ನಮ್ಮ ಕಚೇರಿ ಹತ್ರ ಅಂತ ಹೇಳಿದ್ದೀವಿ. ನಿನ್ನೆನೇ ಹೇಳಿದ್ವಿ. ಇವತ್ತು ಹೋಗಿ ಅವ್ರಿಗೆ ಗಮನಕ್ಕೆ ತಂದಾಗ ಜಿಲ್ಲಾ ಪಂಚಾಯತ್ ಮೀಟಿಂಗಲ್ಲಿ ಅವರು ಬ್ಯುಸಿ ಇದೆ, ಅಂದರೆ ಬೇರೆ ಬೇರೆ ಟೈಟ್ ಶೆಡ್ಯೂಲ್, ಅಂದರೆ ಕಂಟಿನ್ಯೂ ಒಂದಾದ ಒಂದು ಮೀಟಿಂಗ್ ಇದೆಯಪ್ಪ ನನಗೆ. ಆಯಿತು, ನಾನು ಲಾಸ್ಟ್ ಟೈಮ್ ಬಂದು ನಿಮ್ಮ ಕಚೇರಿ ಹತ್ರನೇ ಮನವಿಯನ್ನು ಸ್ವೀಕರಿಸಿದ್ದೆ. ಏನು ಮನವಿ, ಯಾರು ಪ್ರಮುಖರಿದ್ದಾರೆ, ಪ್ರಮುಖ ರೈತ ಮುಖಂಡರು, ಚಳುವಳಿಗಾರರಿದ್ದಾರೆ, ಇಲ್ಲಿ ಬರೋಕ್ಕೆ ಹೇಳಿ ಮೆಮೊರಂಡಮ್ ಕೊಡಲಿ, ನಾನು ಮಾತಾಡ್ತೀನಿ ಅಂತ ಹೇಳಿದ್ದೆ. ಇಷ್ಟು ಅವ್ರ ಕಡೆಯಿಂದ ಬಂದಿರುವಂಥ ಸಂದೇಶ ತಮ್ಗೆ ಹೇಳಿ
ಉಗ್ರಪ್ಪ ಮುಗೀತಾ ಸರ್ ನಿಮ್ಮದು?
ಹೇಳಿ ಆಯ್ತು
ಒಂದು
ಉಗ್ರಸ್ವಾಮಿ.
ಸರ್.
ಈಗ ಜಿಲ್ಲಾಧಿಕಾರಿಯವರು ಗಮನಕ್ಕೆ JD ಅವರು ವಿಷಯ ತಂದಿದ್ದೀವಿ. ಅವ್ರು ಭಾಳ ಟೈಟ್ ಶೆಡ್ಯೂಲ್ ಇದೆ. ನಾನು ಹಿಂದೆ ಬಂದು ಇಲ್ಲಿ ನೋಡಿದ್ದೇನೆ.
ಹೌದು
ಯಾರಾದರೂ 4 ಜನ ಪ್ರಮುಖರು ಬಂದು ಮನವಿ ಕೊಡಲಿ ಅಂತ ಹೇಳ್ತಿದ್ದಾರೆ, ಹೇಳಿ ಕಳಿಸಿದ್ದಾರೆ. ಒಂದು ಜಿಲ್ಲಾಧಿಕಾರಿಗಳಿಗೆ ನೀವು ಮುಟ್ಟಿಸ್ತೀರೋ ಯಾರು ಮುಟ್ಟಿಸಿ, ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಅವ್ರಿಗೆ ಮೂಲಕ ಹೇಳೋದು
ಸರಿ, ಹೇಳಿ ಸರ್.
ಇದು. ಅವರ ಶೆಡ್ಯೂಲ್ ಟೈಟ್ ಶೆಡ್ಯೂಲ್ನಲ್ಲಿ DC ಅವರಿದ್ರೆ ಅವ್ರಿಗಿಂತಲೂ ಟೈಟ್ ಶೆಡ್ಯೂಲ್ ನಮಗಿದೆ. If DC is scheduled in between meetings, ಅಲ್ಲಲ್ಲ, ನೀವು ಅವ್ರಿಗೆ ಹೇಳಿದ, ಅವ್ರು ಹೇಳಿದ್ದನ್ನು ಹೇಳೇ ಆಗಿದೆ.
ಇಲ್ಲ, ಇದು ಒಂದು ನಿಮಿಷ ಸರ್. ಒಂದು ಪ್ರಮುಖವಾಗಿ ಅವ್ರು ಹೇಳಿದ್ರು. ಹೌದು ಸರ್, ಅವರು ಇನ್ನೊಂದು ಹೇಳಿದ್ರು, ಇನ್ನೊಂದು ಹೇಳಿದ್ರು, ನಾನು ಆಲ್ರೆಡಿ ಅವ್ರ ಮನವಿ ಸ್ವೀಕರಿಸಿದ್ದೀನಿ, ಆಯಿತಾ, ಮತ್ತೆ ಏನು ಇಲ್ಲಿ ಭರವಸೆ ಆ ಥರ ಹಾಂ ಸ್ವೀಕರಿಸಿದ್ದೀನಿ ಅಲ್ಲಪ್ಪ ಆಲ್ರೆಡಿ, ಅದೇ ಊರಲ್ವಾ?
ಎಕ್ಸ್ಪ್ಲನೇಷನ್ ಏನು ಹೇಳಿ ಪೂರ್ತಿ ಒಟ್ಟಿಗೆ ಹೇಳ್ಬಿಡಿ. ಹಾ, ನಾವು DC ಅವ್ರಿಗೆ ಮನವಿ ಕೊಟ್ಟಿದ್ದದ್ದು, DC ಅಂದ್ರೆ ಡಿಕ್ಟೇಟ್ರು, ನಾವು ಆಳಿಸ್ಕೊಳಕ್ಕಿರೋರು ಅಂತ ಮನವಿ ಕೊಟ್ಟಿರೋದಲ್ಲ.
ಹಾಂ ಹೇಳಿ.
ಮೊದಲು ಆ ಪದಾನ್ ಬಿಡೋಕೆ ಹೇಳಿ ನಿಮ್ಗೂ ಹೇಳ್ತಾ ಇದ್ದೀವಿ, ಮತ್ತೆ ಮತ್ತೆ ಮನವಿ ಕೊಡೋದು ಅವಮಾನಕರ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಮನವಿ ಕೊಡೋದಲ್ಲ, ಆಗ್ರಹ ಮಾಡ್ತೇವೆ ನಾವು, ಮನವಿ ಕೊಡೋದಲ್ಲ. DCಗೆ ಮನವಿ ಕೊಟ್ಟಿರೋದು ಅವ್ರು ಇನ್ನೊಂದ್ಸರಿ ನಮ್ಗೆ ಹೇಳ್ ಕಳ್ಸಕ್ಕಲ್ಲ. ಮನವಿ ಕೊಟ್ಟಾಗಿದೆ, DC ಏನ್ ಮಾಡಿದಾರೆ ಇಲ್ಲಿವರೆಗೂ?
DC ನ ಇಲ್ಲಿ ಇದಕ್ಕೋಸ್ಕರ ಕೂರಿಸಿರೋದು ಏನಕ್ಕೆ? ನಮ್ಮಿಂದ ನಾಲ್ಕಾರು ಸಾರಿ ಮನವಿನ ರಿಪೀಟೆಡ್ ಆಗಿ ಒಂದೇ ವಿಷಯಕ್ಕೆ ಸಂಗತಿಗೆ ಮನವಿ ತಗೊಳಕ್ಕಲ್ಲ ಸರ್. DC ಅವರು ಇದನ್ನ ಬಗೆಹರಿಸಬೇಕು, ಮನವಿ ತಗೊಳಕ್ಕಲ್ಲ. ಮತ್ತೆ ನಾವು ಮನವಿ ಕೊಡಕ್ಕೆ ಇಲ್ಲಿ ನಾವೇನು ಗುಲಾಮ್ರ? ನೀವೇನು ಆಳರಸ್ರ ನೀವು ಮನವಿ ತಗೊಳಕ್ಕೆ? ಯಾರಿಗೋಸ್ಕರ ಹೇಳ್ ಕಳಿಸ್ತಾ ಇದ್ದಾರೆ DC ಮನವಿ ತಗೊಳ್ತೀವಿ ಮತ್ತೆ ಮನವಿ ಕೊಡ್ಲಿ ಅಂತ? ಯಾರ ತೀಟಕ್ಕೆ ಬಂದು ತಗೋತಾರೆ ಮನವಿನ? Let him come over here. Is a government employee of higher responsibilities.
ಹೇಳ್ತೀವಿ ಸರ್.
ಜಿಲ್ಲಾಧಿಕಾರಿ ಆಗಲಿ, DG ಆಗಲಿ, ಇನ್ಯಾರೇ ಆಗಲಿ, ಸರ್ಕಾರಿ ನೌಕರ, ಹೆಚ್ಚಿನ ಜವಾಬ್ದಾರಿ ಇರುವ ಸರ್ಕಾರಿ ನೌಕರರಷ್ಟೇ, ಡಿಕ್ಟೇಟರ್ಗಳಲ್ಲ ಅವರು. ನಾವು ವರ್ಷಾನ್ಗಟ್ಲೆ ಕೂತ್ಕೊಂಡು ನಮ್ಮ ನಮ್ಮ ಮಕ್ಕಳಿಗೆ ಕೆಲಸನ ಕೊಡಿ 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 ಅಂತ ಹೇಳ್ಕೊಂಡು ಮತ್ತೆ ಮತ್ತೆ ಮನವಿ ಕೊಡಕ್ಕೆ ಏನ್ ತಿಳ್ಕೊಂಡಿದ್ದಾರೆ DC ಆಗಲಿ, SP ಆಗಲಿ, ಕಮಿಷನರ್ ಆಗಲಿ?
ಸರಿ ಸರ್, ಇದು ವಿಚಾರ ಅವ್ರಿಗೆ ತಿಳಿಸಿ.
ಅಲ್ಲಲ್ಲ, ನೋಡ್ರಿ, ಈ ಆಟಿಟ್ಯೂಡ್ ಏನೇ ದೊಡ್ಡ ದ್ರೋಹ ಇರೋದು.
ಓಕೆ,
ಮನವಿ ಕೊಡೋ ಅವರು ಸಾಹೇಬ್ರು ಪರಿಶೀಲನೆ ಮಾಡ್ತಾರೆ. ಯಾರ ತೀಟಕ್ಕೆ ಸಾಹೇಬ್ರಾಗಿದ್ದಾರೆ ಅವರು? ನಾವಾಗ ಅವ್ರ ಮನೆ ಬಾಗಿಲಿಗೆ ಕೈ ಮುಗಿದು ಕುಳಿತು ಕೇಳಿದ್ವಾ, ನೀವು ಬಂದ್ರಪ್ಪ, ನೀವು ಇಲ್ಲಾಂದ್ರೆ ನಾವೆಲ್ಲ ಸತ್ತೋಗ್ತೀವಿ ಅಂತ?
ಥರ ಇಲ್ಲ.
ನಾವು ಈಗ ಸೇವೆ ಮಾಡ್ತೀವಿ ಅಂತ ಅವ್ರು ಬಂದಿದ್ದಾರೆ, ಸೇವೆ ಮಾಡ್ಲಿ ನೆಟ್ಗೆ ಅವರು.
ಒಂದು
ನಾವು ಮತ್ತೆ ಮತ್ತೆ ರಿಪೀಟೆಡ್ ಆಗಿ ಮನವಿ ಕೊಡೋಕ್ಕಾಗೋಲ್ಲ, ಮನವಿ ಕೊಡೋಲ್ಲ ಇನ್ನೊಂದ್ಸಾರಿ. ಇಲ್ಲಿ ಇಷ್ಟು ಜನ ಹೆಣ್ಮಕ್ಳು ರಾತ್ರಿ ಇಲ್ಲಿ 13 ಜನ ಇಲ್ಲಿ ಬಿಟ್ಟು ಕೂತಿದ್ದಾರೆ ಅಂದ್ರೆ ಇದಕ್ಕಿಂತ ದೊಡ್ಡ ದೊಡ್ಡ ಕಾರ್ಯಕ್ರಮ ಏನಿತ್ತು DC ಅವ್ರಿಗೆ? Let him come over here, ಇಲ್ಲಿ ಬಂದು ಬಗೆಹರಿಸಲಿ. ಇಲ್ಲಿ ಇದೆಲ್ಲ ಅವತಾರಗಳೆಲ್ಲ ಮಾಡ್ಕೊಂಡು ವರ್ಷಾನ್ಗಟ್ಲೆ ನಾವು ಇದು ಎಷ್ಟನೇ ವರ್ಷ ರೀ ನಾವು ಇಲ್ಲಿ JD ಆಫೀಸ್ಗೆ ಓಡಾಡೋದು ಶುರು ಮಾಡೋದು?
3 ವರ್ಷ 6 ತಿಂಗಳು
3 ವರ್ಷ ಆಯ್ತು. ಇನ್ನೂ ಒಂದು ಇಂಡಸ್ಟ್ರಿಯಲ್ ಏರಿಯಾದ ಸಮಸ್ಯೆನ ಬಗೆಹರಿಸಿಲ್ಲ. ಒಂದು ದಂಡ ಇದಿರಲ್ಲ. ಎಲ್ಲ ಇಷ್ಟು ಜನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಿ? ಅಲ್ಲ, ಏನ್ ನಡೀತಾ ಇದೆ ಸರ್?
ಹೋಟೆಲಲ್ಲಿ
ಲಾಸ್ಟ್ ಟೈಮು ನೋಡ್ರೆ, ಒಂದು ನಿಮಿಷ ಸರ್, ಹೇಳಿ ಹೇಳಿ.
ಅಲ್ಲಲ್ಲ ಸರ್, ಇದು ಒಂದ್ ನಿಮಿಷ ಚೆಲುವೇನವ್ರೆ, ಮಿಸ್ಟರ್ GD, ಒಂದ್ ನಿಮಿಷ ಕೇಳಿ ಪೂರ್ತಿ, ನಾವು ಮಾತಾಡಿದ್ಮೇಲೆ ಪೂರ್ತಿ ಮಾತಾಡಿ. ಇದು ಮೂರನೇ ವರ್ಷ ನಡೀತಾ ಇರೋದು ಸತತವಾಗಿ. ಸತತವಾಗಿ ಮೂರನೇ ವರ್ಷಗಳಿಂದ, 3 ವರ್ಷಗಳಿಂದ ನಂಜನಗೂಡು ಇಂಡಸ್ಟ್ರಿ ಕೈಗಾರಿಕೆ ಪ್ರದೇಶದಲ್ಲಿ ಒಂದಲ್ಲ ಒಂದು ಕೈಗಾರಿಕೆ ಅವರು ನಿಮ್ಮ ಮಾತು ಕೇಳ್ತಿಲ್ಲ ಅಂದ್ರೆ ನಿಮಗೆ ಇರುವ ಅಧಿಕಾರದ ವ್ಯಾಪ್ತಿಯಲ್ಲಿ ಅವ್ರ ಮೇಲೆ ಕ್ರಮ ತಗೊಂಡು ಉದ್ಯೋಗ ಕೊಡ್ಸಕ್ ನೋಡ್ರಿ.
ದುರಂತ.
ಮತ್ತೆ ಮತ್ತೆ ಮನವಿ ಕೊಡೋದು ಏನ್ ತಿಳ್ಕೊಂಡಿದ್ದಾರೆ ಇವರು? ಯಾಕೆ ಮನವಿ ಕೊಡ್ಬೇಕು? ಈ ಮನವಿ ಸಾಹೇಬ್ರು ಮೀಟಿಂಗು ಇದೆಲ್ಲ ಇಲ್ಲ. ಆಗ್ರಹ ಪತ್ರಗಳು ಅವು, ಮನವಿಗಳಲ್ಲ. ಇದು ಈ ವ್ಯವಸ್ಥೆಯ ಆಮೂಲಾಗ್ರ ಮನಸ್ಥಿತಿಯ ಬದಲಾಗಬೇಕಾಗಿದೆ. ನಾವು ಮನವಿ ಕೊಡ್ತೀವಿ, ಅವ್ರು ಪರಿಶೀಲನೆ ಮಾಡ್ತಾರೆ ಸಾಹೇಬ್ರು. ನಾವು ನಮ್ಮ ಭೂಮಿನ ಕೊಟ್ಟು, ನಮ್ಮ ಭವಿಷ್ಯ ವರ್ತಮಾನದ ಅನ್ನ ಕೊಡೋ ಭೂಮಿನ ಕೊಟ್ಬಿಟ್ಟು ಉದ್ಯೋಗ ಕೊಡಿ ಅಂತ ಕಾನೂನು ಪ್ರಕಾರ ಕೆಲಸ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಅವನ ಮೇಲೆ ಕ್ರಮ ತಗೊಳ್ಳಿ. ಮತ್ ಮತ್ ನಾವಿಲ್ಲಿ ಬಂದು ಹಗಲು ರಾತ್ರಿ ನಮ್ಮ ಆಡು ದನ ಕುರಿ ಬದುಕು ಎಲ್ಲಾನು ಬಿಟ್ಬಿಟ್ಟು ಇಲ್ಲಿ ಕೂತ್ಕೊಂಡಿದ್ರೆ ಅವರು ನಾವೇ ಬರ್ಬೇಕಂತೆ. ಈ ಧೋರಣೆನ ಮೊದಲು ಬದಲಾಯಿಸ್ಕೊಳ್ಳಿ. ಅವ್ರು ಇಲ್ಲಿ ಬಂದು ಇದನ್ನ ಬಗೆಹರಿಸ್ಲಿ. ಅಲ್ಲಿವರೆಗೂ ಹೋರಾಟ ಮಾಡೋಣವಾ ಏನು?
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಸ್ವಾಭಿಮಾನ ಚಳುವಳಿ.
ಅವರಿಗೆ, ಅಧಿಕಾರ ಶಾಹಿಗಳಿಗೆ ಹೇಳಿ ಧಿಕ್ಕಾರವ. ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಹೇಳಿ ಧಿಕ್ಕಾರ. ಮುಖ್ಯಮಂತ್ರಿಗೆ ಹೇಳಿ.